ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ Pruthvi. Welcome back to my YouTube channel. ಯಾರೆಲ್ಲ ಇವತ್ತು ಹೋಗ್ಬಿಟ್ಟು ನನ್ನ ಚಾನಲ್ನ ನೋಡ್ತಿದ್ದೀರೋ ಅಂಥವ್ರು ಹೋಗ್ಬಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ಕಲ್ಲಿ ಅದೊಂಥರ ಮ್ಯಾಜಿಕ್ಕೆ ಅಂತಲೇ ಹೇಳ್ಬೋದು. ನಮ್ಮ ಬಾಡಿಗೆ ಹಲವಾರು ಸಮಸ್ಯೆಗೆ ಅದೊಂದೇ ಪರಿಹಾರ ಅನಿಸುತ್ತೆ. ಅಂದರೆ ಹಂಡ್ರೆಡ್ ಪರ್ಸೆಂಟ್ ಕೊಡುತ್ತೆ ಅಂತ ನಾನು ಹೇಳಲ್ಲ, ಒನ್ ಫಿಫ್ಟಿ ಪರ್ಸೆಂಟ್ ಅಂತೂ ನಮ್ಮ ಬಾಡಿಗೆ ಅದು ಸಪೋರ್ಟ್ ಮಾಡೇ ಮಾಡುತ್ತೆ. ಡ್ರೈ ಗ್ರೇಪ್ಸ್ ಬಗ್ಗೆ ಅಂದರೆ ಒಣದ್ರಾಕ್ಷಿ ಬಗ್ಗೆ ಹೇಳೋಣ ಅಂತ ಬಂದಿದ್ದೀನಿ. ಅದರಲ್ಲಿ ಬ್ಲ್ಯಾಕ್ ಸಿಗುತ್ತೆ, ಸ್ವಲ್ಪ ಯೆಲ್ಲೋ, ಸ್ವಲ್ಪ ಕ್ರೀಮಿ ಕಲರಲ್ಲಿ ಒಂದು ಸಿಗುತ್ತೆ. ಸೊ ಅದೆರಡರಲ್ಲಿ ನೀವು ಯಾವುದಾದ್ರೂ ಕೂಡ ಯೂಸ್ ಮಾಡ್ಬೋದು. ಇದನ್ನು ನೀವು ಡೈಲಿ ಸೇವನೆ ಮಾಡ್ತಾ ಬಂದರೆ ತುಂಬ ಚೆನ್ನಾಗಿ ರಿಸಲ್ಟ್ ಸಿಗ್ತಾ ಹೋಗುತ್ತೆ. ಏನಕ್ಕೆಲ್ಲ ಅಂದರೆ ನಮ್ಮ ಫೇಸಲ್ಲಿ ಪಿಂಪಲ್ಸ್ ಆಗ್ತಿರ್ಬೋದು, ನಮ್ಮ ಹೇರು ಲಾಸ್ ಆಗ್ತಾ ಇರ್ಬೋದು, ಮತ್ತು ನಮಗೆ ಮಾರ್ನಿಂಗ್ ಎದ್ದ ತಕ್ಷಣ ಡೈಜೆಷನ್ ಆಗ್ತಾ ಇರಲ್ಲ, ಮತ್ತು ಕ್ಯಾನ್ಸರ್ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ ಅಂಥವ್ರಿಗೆ ಅದು ಹಂಡ್ರೆಡ್ ಪರ್ಸೆಂಟ್ ಕೊಡುತ್ತೆ ಅಂತಲ್ಲ ಅಂತ ಅಲ್ಲ, ಒಂದು ಟ್ವೆಂಟ್ ಪ ಟ್ವೆಂಟಿ ಪರ್ಸೆಂಟ್ ಅಂತೂ ರಿಸಲ್ಟ್ ಕೊಟ್ಟೇ ಕೊಡುತ್ತೆ. ತುಂಬ ಚೆನ್ನಾಗಿ ಇದೆ. ಸೊ ಇದನ್ನು ನೀವು ಹೇಗೆ ಅಂದರೆ ನೈಟ್, ಇವತ್ತು ನೈಟ್ ನೀವು ಊಟ ಎಲ್ಲ ಆದಮೇಲೆ ಒಂದು ಲೋಟ, ಪ್ಲಾಸ್ಟಿಕ್ ಲೋಟನ ಯೂಸ್ ಮಾಡೋಕ್ಕೆ ಹೋಗಬೇಡಿ, ಸ್ಟೀಲು ಇಲ್ಲಾಂದರೆ ಹಿತ್ತಾಳೆ ಆ ಥರ ಲೋಟಸ್ನ ಯೂಸ್ ಮಾಡಿ. ಒಂದು ಲೋಟ ನೀರಿಗೆ, ಕಾಲು ಲೀಟ್ರು ನೀರಿಗೆ ಒಂದು ಹತ್ತರಿಂದ ಒಂದು ಹದಿನೈದು ಒಣದ್ರಾಕ್ಷಿನ ಹಾಕಬೇಕು. ಓವರ್ ನೈಟ್ ಅದನ್ನು ಫುಲ್ಲು ನೆನೆಯಕ್ಕೆ ಬಿಡಬೇಕು. ಮಾರ್ನಿಂಗ್ ಎದ್ದಿದ ತಕ್ಷಣವೇ ನೀವು ಹಲ್ಲು ಉಜ್ಜಿಬಿಟ್ಟು ಬ್ರಷ್ ಮಾಡಿ ಬಂದು ಅದನ್ನು ಕುಡೀರಿ. ಅದನ್ನು ಕುಡಿದು ಆದಮೇಲೆ ಡೈಜೆಷನ್ ತುಂಬ ಚೆನ್ನಾಗಾಗುತ್ತೆ. ಇವಾಗ ತುಂಬ ಜನಕ್ಕೆ ಡೈಜೆಷನ್ ಆಗ್ತಾರಲ್ಲ, ಅದರಿಂದ ನಮ್ಮ ಬಾಡೀಲಿ ಒಂಥರ ಒಂಥರ ಫ್ರೀ ಅನಿಸ್ತಾ ಇರಲ್ಲ, ಒಂಥರ ಬಾಡಿನೇ ಒಂಥರ ಒಂದು ಹಗ್ಗ ಹಾಕಿ ಕಟ್ಟೋದು ಥರ ಆಗಿರುತ್ತೆ. ಸೊ ಹಾಗಾಗಿ ಮೇಯ್ನ್ ಪಾಯಿಂಟು ನಮಗೆ ಬೆಳಗ್ಗೆ ಎದ್ದ ತಕ್ಷಣ ನೀಟಾಗಿ ಮೋಷನ್ ಆಗ್ತಾ ಇರಬೇಕು. ಅದು ಅದೊಂದು ಆಗಿಬಿಟ್ರೆ ನಮ್ಮ ಬಾಡಿ ಕೂಡ ತುಂಬ ಚೆನ್ನಾಗಾಗುತ್ತೆ. ಅದರಿಂದ ತುಂಬ ಜನಕ್ಕೆ ರೆಗ್ಯುಲರಾಗಿ ಒಬ್ಬರಿಗೆ ಆಗ್ತಾರಲ್ಲ, ತ್ರೀ ಟೂ ಡೇಸ್ ಆ ಥರ ಮಾಡ್ತಾಯಿದ್ದೀರ ಅಂಥವರಿಗೆ ಬೇಕಾದ್ರೆ ಅಬ್ಸರ್ವ್ ಮಾಡಿ, ಫೇಸಲ್ಲಿ ತುಂಬ ಪಿಂಪಲ್ಸ್ ಅದೆಲ್ಲ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಇದನ್ನು ಫಸ್ಟು ನೀವು ಇದನ್ನು ಕ್ಯೂರ್ ಮಾಡ್ಕೊತಾ ಬಂದರೆ ತುಂಬ ಚೆನ್ನಾಗಿ ಆಗ್ತಾ ಹೋಗುತ್ತೆ. ಇನ್ನೊಂದು, ನಮ್ಮ ಹೆಲ್ತಲ್ಲಿ ತುಂಬ ಏರುಪೇರು ಆಗ್ತಾ ಇರುತ್ತೆ, ಅದನ್ನು ಕಂಟ್ರೋಲ್ ಮಾಡೋ ಶಕ್ತಿ ಈ ಒಣದ್ರಾಕ್ಷಿಗಿದೆ. ಮತ್ತು ಫೈಬರ್ ಕಂಟೆಂಟ್ ಇದರಲ್ಲಿದೆ, ಮತ್ತು ವಿಟಮಿನ್ಸ್ ಇದೆ. ಹಾಗೆ ಯಾರಿಗೆಲ್ಲ ಹೇರ್ ಲಾಸ್ ಆಗ್ತಿದೆಯೋ ಅಂಥವ್ರು ಕೂಡ ಇದನ್ನು ಯೂಸ್ ಮಾಡ್ತಾ ಬಂದರೆ ತುಂಬ ಚೆನ್ನಾಗಿ ರಿಸಲ್ಟ್ ಸಿಗ್ತಾ ಹೋಗುತ್ತೆ. ನೀವು ಡೈಲಿ ಕುಡಿತಾ ಬಂದ್ರಿ ಅಂತಲೂ ಫೇಸ್ ತುಂಬ ಗ್ಲೋ ಆಗ್ತಾ ಹೋಗುತ್ತೆ, ಹೇರ್ ತುಂಬ ಚೆನ್ನಾಗಿ ಆಗ್ತಾ ಹೋಗುತ್ತೆ. ತುಂಬ ಅಂದರೆ ತುಂಬ ಬೆನಿಫಿಟ್ ಇದೆ. ಇದೇನು ಜಾಸ್ತಿ ಖರ್ಚು ಕೂಡ ಆಗಲ್ಲ, ಜಾಸ್ತಿ ಇದು ಏನು ಅಮೌಂಟ್ ಹಾಕಬೇಕು, ಅದನ್ನು ಮಾಡ್ಕೊಬೇಕು, ಇದನ್ನು ಮಾಡ್ಕೋಬೇಕು ಅಂತಲೂ ಅವಶ್ಯಕತೆ ಇಲ್ಲ. ನಾನಿವಾಗ ಡ್ರಿಂಕ್ ಹೇಳಿದ್ದೆ ಹಿಂದಿನ ವೀಡಿಯೋದಲ್ಲಿ, ಹೇರ್ ಫಾಲ್ ಬಗ್ಗೆ ಆಗಿರ್ಬೋದು, ಫೇಸಿಗೆ ಸಂಬಂಧಪಟ್ಟ ಡ್ರಿಂಕ್ ಆಗಿರ್ಬೋದು, ಅದಕ್ಕೆ ಅಂತ ಅದಿದು ಒಂದು ನಾಲ್ಕೈದು ಥರ ಐಟಮ್ ಎಲ್ಲ ಹಾಕಿಬಿಟ್ಟು ಜ್ಯೂಸನ್ನ ಮಾಡಿ ಕುಡಿತಾ ಬರಬೇಕು.
ಅದನ್ನು ಆಗಲ್ಲ ಅನ್ನೋರು ಈ ಒಂದು ಡ್ರಿಂಕ್ನ ಯೂಸ್ ಮಾಡ್ಬೋದು. ಮಾರ್ನಿಂಗು ಕಾಫಿ ಟೀನ ಎಲ್ಲ ಸ್ಕಿಪ್ ಮಾಡಿ. ನಾವು ಆಲ್ಮೋಸ್ಟು ಕಾಫಿ ಟೀ ಕುಡಿಯೋದ್ರಿಂದನೂ ಕೂಡ ನಮಗೆ ಎಮೋಷನ್ ಚೆನ್ನಾಗಿ ಆಗ್ತಾ ಇರಲ್ಲ, ಬಾಡಿ ಹೀಟ್ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಅಂದರೆ ಕುಡೀರಿ, ಬಟ್ ಎಲ್ಲೋ ಒಂದು ಅಪರೂಪ ಶೀತ ಕೆಮ್ಮು ಒಂದು ಆಚೆ ಎಲ್ಲರೂ ಹೋದಾಗ ಆ ಥರ ಕುಡಿತಾ ಬನ್ನಿ. ರೆಗ್ಯುಲರಾಗಿ ಬೆಳಗ್ಗೆ ಸಂಜೆ ಬೆಳಗ್ಗೆ ಸಂಜೆ ಆ ಥರ ಕುಡಿತಾ ಹೋಗ್ಬಿಡಿ. ಈಗ ನಿಮಗೆ ಬೆಳಗ್ಗೆ ಕಾಫಿ ಟೀ ಕುಡಿಯೋಕ್ಕಾಗಲ್ಲ ಅನ್ನೋರಿಗೆ ನೆಕ್ಸ್ಟು ವೀಡಿಯೋದಲ್ಲಿ ನ್ಯಾಚುರಲಾಗಿ ಒಂದು ಡ್ರಿಂಕ್ನ ಹೇಳ್ಕೊಡ್ತೀನಿ. ಅದನ್ನು ಕುಡಿತಾ ಬಂದ್ರಿ ಅಂದರೆ ಅದು ತುಂಬ ಚೆನ್ನಾಗಿ ರಿಸಲ್ಟ್ ಸಿಗ್ತಾ ಹೋಗುತ್ತೆ. ಸೊ ಆ ಡ್ರಿಂಕ್ನ ಹೇಳ್ಕೊಡ್ತೀನಿ. ಸೊ ಇವತ್ತಿನ ವೀಡಿಯೋದಲ್ಲಿ ಇದನ್ನು ಹೇಳ್ತಾ ಇದ್ದೀನಿ. ಈ ಏನು ಒಣದ್ರಾಕ್ಷಿ ಇದೆಯೋ ಅದರಲ್ಲಿ ತುಂಬ ಫೈಬರ್ ಕಂಟೆಂಟ್ ಇದೆ ಮತ್ತು ವಿಟಮಿನ್ಸ್ ಇದೆ. ಹಾಗೆ ಹೃದಯದ ಒತ್ತಡನೂ ಕೂಡ ಕಡಿಮೆ ಮಾಡುತ್ತೆ, ರಕ್ತಹೀನತೆಯೂ ಕೂಡ ತಡೆಗಟ್ಟುತ್ತೆ, ಮತ್ತು ನಮ್ಮ ವೆಯ್ಟ್ ಗೇನ್ ಆಗೋಕ್ಕೂ ಕೂಡ ತುಂಬ ಸಪೋರ್ಟ್ ಮಾಡುತ್ತೆ. ಮತ್ತು ಯಾರಿಗೆಲ್ಲ ಡೈಜೆಷನ್ ಪ್ರಾಬ್ಲಮ್ ಇರುತ್ತೋ ಅಂಥವ್ರಿಗೆ ಈ ಒಂದು ಆಸನ ತೋರಿಸ್ತಾ ಇದ್ದೀನಿ, ಬೇಕಾದ್ರೆ ವೀಡಿಯೋ ಬರ್ತಿದೆ ನೋಡಿ. ಆ ಥರ ಕುತ್ಕೊಂಡ್ಬಿಟ್ಟು ಮಾರ್ನಿಂಗು ನೀವು ನಾರ್ಮಲಾಗಿ ನೀರನ್ನು ಕುಡಿತಾ ಇರ್ತೀರ ತಣ್ಣೀರು, ಸೊ ಅದರಿಂದ ನಿಮಗೆ ಮೋಷನ್ ಆಗ್ತಾ ಇರಲ್ಲ ಅಂದರೆ ಈ ಆಸನ ಮಲಾಸನದಲ್ಲಿ ಕುತ್ಕೊಂಡ್ಬಿಟ್ಟು ಮಾರ್ನಿಂಗ್ ಎದ್ದಿದ ತಕ್ಷಣವೇ, ಬೆಡ್ಡಿಂದ ಎದ್ದಿ ಎದ್ದಿದ ತಕ್ಷಣವೇ ಕುತ್ಕೊಂಡ್ಬಿಟ್ಟು ಒಂದು ಉಗುರು ಬೆಚ್ಚಗಿರೋ ಬಿಸಿನೀರಿಗೆ ಒಂದು ಒಂದು ತ್ರೀಯಿಂದ ಫೋರ್ ಡ್ರಾಪಷ್ಟು ಲೆಮನ್ನ ಹಾಕಬೇಕು, ಒಂದು ತ್ರೀ ಫೋರ್ ಡ್ರಾಪಷ್ಟು ಅದನ್ನು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಮಾರ್ನಿಂಗು ಎದ್ದಿದ ತಕ್ಷಣವೇ ಈ ಈ ಥರ ಮಲಾಸನದಲ್ಲಿ ಕುತ್ಕೊಂಡ್ಬಿಟ್ಟು ನೀವು ನೀರು ಕುಡಿತಾ ಬಂದರೆ ತುಂಬ ಚೆನ್ನಾಗಿ ಡೈಜೆಷನ್ ಆಗುತ್ತೆ. ನನಗೂ ಈ ಥರ ಪ್ರಾಬ್ಲಮ್ ಇದ್ದಾಗ ನಾನು ಇದನ್ನೇ ಟ್ರೈ ಮಾಡಿದ್ದು. ಸೊ ತುಂಬ ಚೆನ್ನಾಗಿ ರಿಸಲ್ಟ್ ಸಿಗ್ತಾ ಹೋಗುತ್ತೆ. ತುಂಬ ಜನಕ್ಕೆ ಡೈಜೆಷನ್ ಪ್ರಾಬ್ಲಮಿಂದಲೇ ಹಲವಾರು ಸಮಸ್ಯೆ ಆಗ್ತಿದೆ, ಬಾಡೀಲಿ ಆಗಿರ್ಬೋದು, ನಮ್ಮ ಫೇಸಲ್ಲಾಗಿರ್ಬೋದು, ಹಾಗೆ ನಮ್ಮ ಹೇರಲ್ಲಾಗಿರ್ಬೋದು, ತುಂಬ ಸಮಸ್ಯೆನ ಬರ್ತಾಯಿದೆ. ಸೊ ಹಾಗಾಗಿ ನೀವು ನೀಟಾಗಿ ಮೋಷನ್ ಮಾಡಿದ್ರೆ ನಿಮ್ಮ ಫೇಸ್ ಆಗಲಿ ನಿಮ್ಮ ಹೇರ್ ಆಗಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಹೋಗುತ್ತೆ. ಮತ್ತು ಇದು ವೆಯ್ಟ್ ಗೇನ್ ಮಾಡೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಈ ನೀರು. ಏನು ಒಣದ್ರಾಕ್ಷಿನ ನೈಟ್ ನೆನೆ ಹಾಕ್ಬಿಟ್ಟು ನಾವು ಮಾರ್ನಿಂಗ್ ನಾವು ಕುಡಿತಾ ಬರ್ತೀವೋ, ಮತ್ತು ಆ ಒಣದ್ರಾಕ್ಷಿನ ನೀವು ಬಿಸಾಕಬೇಡಿ, ಅಂದರೆ ನೀರಲ್ಲಿ ಮಿಕ್ಸ್ ಆಗಿರುತ್ತಲ್ಲ, ಸೊ ಅದನ್ನು ನೀರೆಲ್ಲ ಕುಡಿದ್ಮೇಲೆ ಅದನ್ನು ತಿನ್ನಿ, ಏನೂ ಆಗಲ್ಲ, ಚೆನ್ನಾಗಿರುತ್ತೆ. ಆ ಥರ ಮಾಡ್ತಾ ಬಂದರೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡ್ತಾ ಹೋಗುತ್ತೆ. ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ತುಂಬ ಮೋಸ್ಟೆಡ್ ರಿಕ್ವೆಸ್ಟೆಡ್ ವಿಡಿಯೋ ಅಂದರೆ ವೆಯ್ಟ್ ಗೇನ್ ವೆಯ್ಟ್ ಗೇನ್ ಬಗ್ಗೆ ತುಂಬ ಜನ ಕೇಳ್ತಾ ಇದ್ದೀರಾ. ಸೊ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಜವಾಗ್ಲೂ ತೊಗೊಂಡು ಬಂದೇ ಬರ್ತೀನಿ, ಹಾಕೇ ಹಾಕ್ತೀನಿ. ಒಂದು ವೆಜ್ ಅವರಿಗೆ ಒಬ್ಬರು, ಇನ್ನೊಬ್ಬರಿಗೆ ನಾನ್ ವೆಜ್, ಎರಡು ವಿಡಿಯೋನೂ ಕೂಡ ಹಾಕಿ ಹಾಕ್ತೀನಿ ಒಂದೇ ವ್ಲಾಗಲ್ಲಿ. ಸೊ ಈ ವಿಡಿಯೋಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ವಿಡಿಯೋ ಎಲ್ಲದಕ್ಕೂ ಕೂಡ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದೀರಾ, ಇನ್ನೂ ಹೆಚ್ಚಾಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you, take care, bye, love you.